ವೀಕ್ಷಕರಿಗೆ ನಮಸ್ಕಾರ. ಇದು ಪಂಪಕವಿಯ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ಚತುರ್ಥ ಆಶ್ವಾಸದ ಎಪ್ಪತ್ತ ಒಂಬತ್ತನೆಯ ಪದ್ಯ. ಆ ಪದ್ಯ ಹೀಗಿದೆ. ಒದವಿದ ಬೇಟವ ಪಡವಗೆನ ಒದವಿದ ಬೇಟವ ಪೊಡನಗತ್ತಳಗಂ ಬಗೆವೇಳ್ವಡೆಯನಾಗೆ ಬಗೆವೇಳ್ವೊಡೆನ್ನ ಮೇಳದ ಕೆಳೆಯರ್ಕಳಿಲ್ಲಂ ಅವಳುಂ ಅಪ್ಪಡೆ ಜೌವನ ಮತ್ತೆ ನಾಣ ಕಾಪದು ಪಿರಿದೋತ್ತು ಮಾತಡಕಲೊಂದಿದ ದೂದವರಿಲ್ಲ ನೆಟ್ಟನಪ್ಪುದರ ನೆಟ್ಟನಪ್ಪುದರಿಂ ಅದಿಂತು ಅರಣ್ಯರುದಿತಂ ಒಲಂ ಎನ್ನೊಲವಿಂದು ವಕ್ತ್ರಯ. ಇದನ್ನು ಬಿಡಿಸಿ ಹೀಗೆ ಓದಬಹುದು. ಒದವಿದ ಬೇಟಂ ಅಪ್ಪೊಡೆ ಎನಗೆ ಅತ್ತಳಗಂ ಬಗೆವೇಳುವಡೆ ಎನ್ನ ಮೇಳದ ಕೆಳೆಯರ್ಕಳಿಲ್ಲಂ ಅವಳುಂ ಅಪ್ಪಡೆ ಜೌವನ ಮತ್ತೆ ನಾಣ ಕಾಪದು ಪಿರಿದು ಓತು ಮಾತಡಕಲೊಂದಿದ ದೂದವರಿಲ್ಲ ನೆಟ್ಟನಪ್ಪುದರಿಂ ಅದಿಂತು ಅರಣ್ಯರುದಿತಂ ಒಲಂ ಎನ್ನ ಒಲವು ಇಂದು ವಕ್ತ್ರಯ. ಈಗ ಕೊನೆಯ ಒಂದು ಹಂತದಲ್ಲಿ ಅರ್ಜುನನಿಗೆ ಅರಿವಾಗ್ತದೆ. ಒದವಿದ ಬೇಟಂ ಅಪ್ಪಡಗಂ ಎನಗೆ ಅತ್ತಳಗಂ. ಈಗ ಉಂಟಾಗಿರುವ ಬೇಟ ಅಂದರೆ ಪ್ರೀತಿ, ಅದು ಅಪ್ಪಡೆ ಎನಗೆ ಅತ್ತಳಗಂ, ನನಗೆ ತಾಳಲು ಅಶಕ್ಯವಾದುದು. ಬಗೆವೇಳುವಡೆ, ನಿಜ ಹೇಳುವುದಿದ್ದರೆ ಬಗೆವೇಳುವಡೆ ಎನ್ನ ಮೇಳದ ಕೆಳೆಯರ್ಕಳಿಲ್ಲ, ನನ್ನ ಸರಿದೊರೆಯರಾದ ಅಥವಾ ನನ್ನ ಇಷ್ಟವನ್ನು ಹೇಳುವಂತಹ ನನಗೆ ಪ್ರೀತಿಪಾತ್ರರಾದ ಕೆಳೆಯರ್ಕಳಿಲ್ಲ, ಗೆಳೆಯರು ಇಲ್ಲ. ಅವಳುಮ್ಮ ಅಪ್ಪಡೆ ಯೌವನ ಮತ್ತೆ, ಅವಳಾದರೂ ಯೌವನ ಭರಿತಳರು. ನಾಣ ಕಾಪದು ಪಿರಿದು, ಅವಳಿಗೆ ಲಜ್ಜೆಯ ಒಂದು ರಕ್ಷಣೆ ಹೆಚ್ಚಾದುದು, ಅಂದರೆ ಆಕೆಗೆ ಲಜ್ಜೆಯೇ ಶೃಂಗಾರ. ಪಿರಿದೋತು ಮಾತಾಡಕಲೊಂದಿದ ದೂದವರಿಲ್ಲ, ಅಂದರೆ ವಿಶೇಷವಾಗಿ ಪ್ರೀತಿಯಿಂದ ಮಾತಾಡಲು ಅವಶ್ಯಕವಾದಂಥ ದೂದವರು, ದೂತರು ಕೂಡ ಇಲ್ಲ. ಹೀಗಿರುವಾಗ ನೆಟ್ಟನಪ್ಪುದರಿಂದ, ಇದು ಸಹಜವಾದ್ದರಿಂದ, ಇದಿಂತು ಅರಣ್ಯರುದಿತಂ, ಇದು ಅರಣ್ಯರೋಧವೇ ರೋದನವೇ ಆಯಿತು. ಒಲಂ ಅಲ್ಲವೇ, ನನ್ನ ಒಲವು ಮತ್ತು ಸುಭದ್ರೆಯ ಪ್ರೀತಿ ಎಂದು ಅರ್ಜುನನು ತನ್ನೊಳಗೆ ಅಂದುಕೊಳ್ತಾನೆ. ಅಂದರೆ ಸುಭದ್ರೆ ಯೌವನ ಮತ್ತಳು ಮತ್ತು ಸಹಜವಾಗಿ ಆಕೆ ಲಜ್ಜಾಭರಿತಳಾದ್ದರಿಂದಾಗಿ ಅವಳಿಗೆ ಮಾತಾಡೋದಕ್ಕೆ, ಅಂದರೆ ಆಗಿನ ಕಾಲದ ಹೆಣ್ಣಾದ್ದರಿಂದಾಗಿ ತಾನಾಗಿ ಮಾತಾಡೋಕ್ಕೆ ಅವಳು ಇಷ್ಟಪಡಲಾರಳು. ನನಗೆ ನನ್ನ ಪ್ರೀತಿಯನ್ನು ಸುಭದ್ರೆಗೆ ಹೇಳೋಣ ಅಂತಂದರೆ ನನಗೆ ಇಷ್ಟರಾದಂತಹ ದೂತರಿಲ್ಲ, ಅವಳಿಗೂ ಇಲ್ಲ. ಹೀಗಿದ್ದಾಗ ಇದು ಕೇವಲ ಅರಣ್ಯರೋಧವೇ ಹೊರತು ಪ್ರೀ ಈ ಪ್ರೀತಿ, ನನ್ನ ಮತ್ತು ಅವಳ ಪ್ರೀತಿ, ಇದರಿಂದ ಏನು ಮುಂದಕ್ಕೆ ಹೋಗೋದಿಲ್ಲವಲ್ಲ ಎಂದು ಆತ ನೆನೆಸಿಕೊಳ್ತಾನೆ.